ರಾಜ್ಯದಲ್ಲಿ BJP ಬಂದ್ರೆ 5 ಗ್ಯಾರಂಟಿ ಗೋವಿಂದ. ಹಿಂದೂ ಹುಲಿ ಪಟ್ಟ ಉಳಿಸಿಕೊಳ್ಳಲು yatnal ಹರಸಾಹಸ. 2028ರಲ್ಲೂ ಗೋತಾ ಹೊಡೆಯುತ್ತಾ BJP. ರಾಜ್ಯ congress ಸರ್ಕಾರವನ್ನ ಕಿತ್ತು ಬಿಸಾಕ್ತೀವಿ, ಆಪರೇಷನ್ ಮಾಡ್ತೀವಿ ಅಂತೇಳಿ ಬಿಟ್ಟಿ ಬಿಲ್ಡಪ್ ಕೊಡ್ತಿದ್ದ BJP ನಾಯಕರು ಈಗ ಯೂಟರ್ನ್ ಹೊಡಿತಿದ್ದಾರೆ. 2028ರಲ್ಲಿ ಅಧಿಕಾರಕ್ಕೆ ಬರೋ ತಿರುಕನ ಕನಸನ್ನ ಕಾಣ್ತಿದ್ದಾರೆ. BJP ಶಾಸಕ basangouda patil yatnal 2028ರಲ್ಲಿ ನಮ್ಮದೇ ಸರ್ಕಾರ ಬರುತ್ತೆ ಅಂತಿದ್ದಾರೆ. ಜೊತೆಗೆ ಸಿಎಂ siddaramaiah ಕೆಣಕಿ ಹಿಂದೂ ಹುಲಿ ಪಟ್ಟವನ್ನ ಉಳಿಸಿಕೊಳ್ಳೋದಕ್ಕೆ ಹರಸಾಹಸ ಪಡ್ತಿದ್ದಾರೆ. ಹಾಗಾದ್ರೆ yatnal ಅವರದ್ದು ಇದೆಂತ ಹುಚ್ಚು ಕನಸು ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. basangouda patil yatnal ಇವರು ರಾಜ್ಯ BJPಯ ನಾಯಕರಾಗಿ ಬೆಳೆದಿದ್ದೇ ಒಂದು ವಿಚಿತ್ರ. ಇವರು ತಮ್ಮನ್ನ ತಾವು ಹಿಂದೂ ಹುಲಿ ಅಂತ ಬಿಂಬಿಸಿಕೊಳ್ತಿದ್ದಾರೆ. ಜೊತೆಗೆ ಅಭಿಮಾನಿಗಳು ಕೆಕೆ ಶಿಳ್ಳೆ ಹೊಡೆದ್ರೆ ಹುಬ್ಬಿ ಹೋಗ್ತಿದ್ದಾರೆ. ಜೊತೆಗೆ ರಾಜ್ಯ BJPಯಲ್ಲಿನ ಅಪ್ಪ ಮಕ್ಕಳ ಬಗ್ಗೆ ಬಾಯಿಗೆ ಬಂದಂಗೆ ಬೈದ್ರು. yatnal ಅವರಿಗೆ ರಾಜ್ಯ BJPಯಲ್ಲಿ ಪ್ರಮುಖ ಹುದ್ದೆ ಸಿಗ್ತಿಲ್ಲ, ಸಿಗೋದು ಕೂಡ ಇಲ್ಲ ಅನ್ನೋ ಮಾತುಗಳಿವೆ. ಅಂದ್ರೆ ಕೇಂದ್ರದ ಕೆಲ ನಾಯಕರು yatnal ಅವರನ್ನ ಟಿಶ್ಯೂ ಪೇಪರ್ ರೀತಿ ಬಳಸಿಕೊಂಡು ರಾಜ್ಯದಲ್ಲಿ bsy ಮತ್ತು by vijayendra ಅವರ ವಿರುದ್ಧ ಚೂ ಬಿಡ್ತಿದ್ದಾರೆ ಅನ್ನೋ ಮಾತುಗಳಿವೆ. ಜೊತೆಗೆ yatnal ಅವರು ತುಂಬಿದ ಕೊಡವಲ್ಲ, ಅವರನ್ನ ನಿಮಾನ್ಸ್ಗೆ ಸೇರಿಸಿ ಅಂತೇಳಿ ಕೆಲ congress ನಾಯಕರು ಆಗಾಗ ಕುಟುಕುತ್ತಲೇ ಇರ್ತಾರೆ. ಅತ್ತ by vijayendra ಮತ್ತು bsyediyurappa ಕೇಂದ್ರದಲ್ಲಿ yatnal ಅವರ ವಿರುದ್ಧ ಇರೋ ಬರೋ ಆರೋಪಗಳನ್ನೆಲ್ಲ ಹೊರಿಸಿದ್ದಾರೆ. ಹೀಗಾಗಿ ದಿಲ್ಲಿ ಮಟ್ಟದಲ್ಲಿ yatnal ಬೇಳೆ ಕೂಡ ಫುಲ್ ಬೇಯ್ತಿಲ್ಲ. ಇದರಿಂದ ಪ್ಲಾನ್ ಬಿ ಮೊರೆ ಹೋಗಿರೋ yatnal ಅವರು cm siddaramaiah ವಿರುದ್ಧ ವಾಗ್ದಾಳಿ ನಡೆಸಿ ತಮ್ಮ ಹಿಂದೂ ಹುಲಿ ಪಟ್ಟವನ್ನ ಉಳಿಸಿಕೊಳ್ಳಲು ಯತ್ನಿಸುತ್ತಿದ್ದಾರೆ. ಅದಕ್ಕೆ ಅವರು ಬಳಸುತ್ತಿರೋ ಅಸ್ತ್ರ ಮತ್ಯಾವುದೂ ಅಲ್ಲ, ಅದೇ ಹಿಂದೂ ಮುಸ್ಲಿಂ ಅಸ್ತ್ರ. siddaramaiahಗೆ ಸಾಬ್ರು ಅಂದ್ರೆ ಬಹಳ ಪ್ರೀತಿ. 3 ವರ್ಷ ಸಾಬ್ರಿಗೆ ಏನೇನ್ ಮಾಡ್ತಾರೋ ಮಾಡ್ಲಿ. ಸಿದ್ದು ವಿರುದ್ಧ yatnal ಗಂಭೀರ ಆರೋಪ. ಮುಖ್ಯಮಂತ್ರಿ siddaramaiahನವರಿಗೆ ಸಾಬ್ರು ಅಂದ್ರೆ ಬಹಳ ಪ್ರೀತಿ. ಇನ್ನು 3 ವರ್ಷ ಸಾಬ್ರಿಗೆ ಏನೇನ್ ಮಾಡ್ತಾರೋ ಮಾಡ್ಲಿ, ಆಮೇಲೆ ನಮ್ಮ ಸರ್ಕಾರ ಬರುತ್ತೆ, ಎಲ್ಲವನ್ನು ಕಿತ್ತು ಹಾಕುತ್ತೇವೆ ಅಂತೇಳಿ ಶಾಸಕ basangouda patil yatnal ಹೇಳಿದ್ದಾರೆ. ಇವತ್ತು ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ basangouda patil yatnal ಅವರು ಅಲ್ಪಸಂಖ್ಯಾತ ಶಿಕ್ಷಣ ಕಾಯ್ದೆಗೆ ತಿದ್ದುಪಡಿ ತರಲು ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ ಅನ್ನೋ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ್ದಾರೆ. ಇದೇ ವೇಳೆ ಸಾಬ್ರು ಅಂದ್ರೆ siddaramaiahನವರಿಗೆ ಬಹಳ ಪ್ರೀತಿ, ಹಿಂದೂಗಳ ಪೇಟ ಕುಂಕುಮ ಅಂದ್ರೆ ಆಗಿ ಬರಲ್ಲ, ಮುಸ್ಲಿಮರಿಗೆ ಕಾಂಟ್ರಾಕ್ಟ್, ಶಿಕ್ಷಣದಲ್ಲಿ ರಿಸರ್ವೇಶನ್ ಕೊಡ್ತಾರೆ. ಇನ್ನು 3 ವರ್ಷ ಇದೆ, ಏನೇನ್ ಮಾಡ್ತಾರೋ ಮಾಡ್ಲಿ, 3 ವರ್ಷದ ನಂತರ ನಮ್ಮ ಸರ್ಕಾರ ಬರುತ್ತೆ, ಆಗ ಇವನ್ನೆಲ್ಲ ಕಿತ್ತು ಹಾಕ್ತೇವೆ, ನಮ್ಮ ಸರ್ಕಾರ ಬರೋದು ಗ್ಯಾರಂಟಿ, ಅವೆಲ್ಲವನ್ನು ತೆಗೆದು ಹಾಕುತ್ತೇವೆ ಎಂದಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ಸಿಎಂ siddaramaiahನವರಿಗೆ ಮುಸ್ಲಿಂರಂದ್ರೆ ಬಹಳ ಪ್ರೀತಿ ಅನ್ನೋದು ಶುದ್ಧ ಸುಳ್ಳು. yatnal ಅವರಿಗೆ siddaramaiah ಕೊಟ್ಟಿರೋ 5 ಗ್ಯಾರಂಟಿ ಯೋಜನೆಗಳು ಕಣ್ಣಿಗೆ ಕಂಡಿಲ್ವಾ? 5 ಗ್ಯಾರಂಟಿಗಳಲ್ಲಿ ಜಾತಿ ಧರ್ಮದ ತಾರತಮ್ಯ ಮಾಡಿದ್ದಾರಾ? ಇಲ್ವಲ್ಲ. ರಾಜ್ಯದ ಪ್ರತಿ ಮನೆಗೂ ಪ್ರತಿ ತಿಂಗಳು 200 ಯೂನಿಟ್ ವರೆಗೆ ಉಚಿತ ವಿದ್ಯುತ್ ಕೊಟ್ಟಿದ್ದಾರೆ. ಪ್ರತಿ ಮನೆ ಯಜಮಾನಿಯರಿಗೆ 2000 ರೂಪಾಯಿ ಪ್ರತಿ ತಿಂಗಳು ಕೊಡ್ತಿದ್ದಾರೆ.
ರಾಜ್ಯದ ಮಹಿಳೆಯರಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಇವೆಲ್ಲ basangouda patil yatnal ಅವರ ಕಣ್ಣಿಗೆ ಕಾಣಿಸ್ಲೇ ಇಲ್ವಾ? ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಎಂಬಂತೆ yatnal ಅವರು ತಮ್ಮನ್ನ ತಾವು ಹಿಂದೂ ಹುಲಿ ಅಂತ ಬಿಂಬಿಸಿಕೊಂಡು ಆ ಪಟ್ಟವನ್ನ ಉಳಿಸಿಕೊಳ್ಳೋದಕ್ಕೆ congress ಪಕ್ಷವನ್ನ ಸಾಬರ್ ಪಕ್ಷ ಅಂತ ಬಿಂಬಿಸಲು ಹೊರಟಂತಿದೆ. ಇಷ್ಟಕ್ಕೆ ನಿಲ್ಲದ yatnal ಅವರು ಹಾಸನದಲ್ಲಿ ನಡೆದಿದ್ದು siddaramaiah ಸ್ವಾಭಿಮಾನಿ ಸಮಾವೇಶವಲ್ಲ, ದುರಾಭಿಮಾನಿ ಸಮಾವೇಶ ಅಂತೇಳಿ ಟೀಕಿಸಿದ್ದಾರೆ. ಹಾಸನದಲ್ಲಿ ಸಮಾವೇಶ ನಡೆಸಿದ ವೇಳೆ ಎಲ್ಲಾ ಕಡೆ siddaramaiah ಫೋಟೋನೇ ಇದ್ದುವು, dk shivakumar ಫೋಟೋನೇ ಇರ್ಲಿಲ್ಲ. ಇದೆಲ್ಲವನ್ನು ನೋಡಿದ್ರೆ siddaramaiah ಶಕ್ತಿ ಪ್ರದರ್ಶನದಂತಿತ್ತು. ಈಗ ಡಿಕೆಶಿ ಏನ್ ಮಾಡ್ತಾರೆ ನೋಡ್ಬೇಕು. ಸಿದ್ದು ಹಿಂದೆ ಬಂಡೆಯಂತೆ ನಿಲ್ಲುತ್ತೇನೆ ಅಂತೇಳಿ dk shivakumar ಹೇಳಿದ್ರು. ಕನಕಪುರ ಬಂಡೆ ಹೇಗೆ ಒಡೆಯುತ್ತೀರೋ ಹಾಗೆ ಒಡೆಯುತ್ತೆ ಎಂದ್ರು. ಬೆಂಗಳೂರು ಫುಟ್ಪಾತ್ ಮೇಲೆ ಕನಕಪುರ ಬಂಡೆಯನ್ನ ಹಾಸಿರುತ್ತಾರೆ ಅಂತೇಳಿ ವ್ಯಂಗ್ಯವಾಡಿದ್ದಾರೆ. ಆದ್ರೆ ರಾಜ್ಯ BJPಯಲ್ಲಿ ಎಲ್ಲವೂ ಸರಿ ಇದೆಯಾ? yatnal vijayendra ಅವರ ಮಧ್ಯೆ ಬೆಂಕಿ ಇಲ್ವಾ? yatnal ಟೀಮ್ನ ತುಳಿಯೋಕೆ vijayendra ಯತ್ನಿಸುತ್ತಿದ್ರೆ vijayendra ಅವರನ್ನ ತುಳಿಯೋಕೆ yatnal ಟೀಮ್ ಯತ್ನಿಸುತ್ತಿದೆ. ಇವರು ಹಿಂಗೆ ಹಾದಿ ಬೀದಿಯಲ್ಲಿ ಕೆಸರೆರಚಾಡಿಕೊಂಡು ಈಗ ಸಿದ್ದು ಮತ್ತು ಡಿಕೆಶಿ ಬಗ್ಗೆ ವ್ಯಂಗ್ಯವಾಡೋದ್ರಲ್ಲಿ ಅರ್ಥವಿದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.